ಮೋಸ ಮಾಡ್ಬಾರ್ದು. ನಮ್ ಸಬ್ಸ್ಕ್ರೈಬರ್ ಇರೋದ್ ಕಮ್ಮಿ ಜನ ಅವರಂದ್ರೆ ಅವ್ರಿಗೆ ಮೋಸ ಮಾಡಕ್ ಇಷ್ಟಪಡಲ್ಲ ನಾನು. ಅವ್ರಿಗೆ ಅವರು ಒಳ್ಳೊಳ್ಳೆ ಪ್ಲೇಸ್ ತೋರ್ಸೋಣ ಅಂತ ನನ್ಗೆ ನಮ್ ಸೈಡ್ ಇರೋದು. ಅಸ್ಲಿ ಆಟ ಇವಾಗ ಶುರು ಹೇಳ್ಬೇಕು ಅಂದ್ರೆ ಇಲ್ಲಿಂದ ಆರಂಭವು ಏನೇನು ಉಳಿಸ್ಬೋದು ಬ್ರೋ, ಹೊಸಕ್ಕಾಗಲ್ಲಲ್ಲೋ ಇಂಕ್ಲ ನಿಂಗೈತಲ್ಲೋ, ನನ್ಗ್ಯಾಕೋ ಡೌಟು. ಪ್ರಾಣಿ ಗೀಣಿ ಅದಾವ ಏನು? ಕಾಡ್ ಕಾಡ್ ಐತಲ್ಲ ಇಲ್ಲಿ, ಕಾಡ್ ಕಾಡು ಅಲ್ಲಿ ಎಲ್ಲೋ ಯಾವ ಕಡೆ ಇದ್ದ ಹೋಗೋದು, ಅದು ಒಳಕ್ ಹೋಗ್ಬೋದಲ್ಲ. ಈ ನೋಡಿ ನೋಡಿ, ಬ್ಲಾಕ್ ಚೀತ ಐತೆ ಐತೆ ಕಲ್ಡು. ಸೊ ಹಾಯ್ ಎಲ್ರಿಗೂ ನಮಸ್ಕಾರ ಗಾಯ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಗಾಯ್ಸ್, ನೀವ್ ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಬ್ಯೂಟಿಫುಲ್ ಆಗಿರುವಂತ ವೆದರ್ ಮತ್ತೆ ಬ್ಯೂಟಿಫುಲ್ ಆಗಿರುವಂತ ಬೈಕು ಮತ್ತೆ ಖಾಲಿ ರೋಡು, ಇನ್ನೇನ್ ಬೇಕು, ಚಿಂದಿ ಆಗೈತಲ್ಲ ನೋಡ್ರಿ. ಫಾಗ್ ಫಾಗ್ ವೆದರ್ ಒಳ್ಳೆ ಸಖತ್ತಾಗೈತೆ. ಈಗ ಟೈಮ್ ಬಂದು 8:30. ನಮ್ ಕಡೆ 8:30 ಆದ್ರೂ ಆಲ್ರೆಡಿ ಫಾಗ್ ಎಲ್ಲ ಹೆಂಗೈತೆ. ಅದು ವಿಡಿಯೋ ಎಲ್ಲ ಹೆಂಗ್ ಕ್ಲಾರಿಟಿ ಆಗಿ ಕಾಣಿಸ್ತದೆ ಎಲ್ಲ ಗೊತ್ತಿಲ್ಲ. ಸೊ ಇವತ್ ನನ್ ಪ್ಲಾನಿಂಗ್, ಪ್ರಾಪರ್ಲಿ ಪ್ಲಾನಿಂಗ್ ಬಂದು ನಮ್ ಮನೆ ದೇವ್ರಿಗೆ ಹೋಗಿ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿ ಒಂದು ರಂಗಯ್ಯನ ದುರ್ಗ ಅಂತ ಒಂದು ಫಾರೆಸ್ಟ್ ಇದೆ ಗಾಯ್ಸ್. ಅಲ್ಲಿ ನೋಡ್ದೆ ಎಲ್ಲ ಮ್ಯಾಪ್ ಅಲ್ಲಿ, ಬಟ್ ಅಲ್ಲಿ ನೋಡೋಣ ಹೆಂಗಿದೆ ಅಂತ ಒಳಗಡೆ ಹೋಗಿ ನೋಡ್ಕೊಂಡ್ ಬರೋಣ, ಒಂದು ಆಫ್ ರೋಡ್ ಎಲ್ಲ ಸ್ಪಿನ್ ಹಾಕೊಂಡ್ ಬರೋಣ ಅಂತ ಅನ್ಕೊಂಡಿದೀನಿ. ಓ ವಾವ್, ಬ್ಯೂಟಿಫುಲ್ ಗುರು. ಫುಲ್ ತುಂಬಿ ಹರಿತಾ ಇದೆ, ಸ್ಲೋ ಆಗಿ ಹರಿತಾ ಇದೆ ಅಲ್ಲೆಲ್ಲ ನೀರು. ಸೊ ಗಾಯ್ಸ್ ನೋಡಿ, ನಮ್ಮ ಮನೆ ದೇವರು ಆ ಗುಡ್ಡದ ಮೇಲಿದೆ ನಮ್ಮ ಮನೆ ದೇವರು. ಸೊ ಗಾಯ್ಸ್ ನೋಡಿ, ಮೇಲೆ ಇದ್ದ ಈ ತರ ಕಾಣಿಸ್ತಾ ಇದೆ ಎಲ್ಲ.
Feel the zoom.
ಕೆರೆ ಇದೆ ಅಲ್ಲಿ.
Break it down, feel the sway. Cerca de mí, don't run away.
So guys, ನಿಮ್ಮೆಲ್ಲರ ಪರವಾಗಿ ನಾನೇ ಪ್ರಸಾದ ತಿಂತಾ ಇದ್ದೀನಿ. ಸ್ವೀಟ್ ಗೋಧಿ ಹುಗ್ಗಿ. ಸೊ ಫೈನಲಿ ಎಲ್ಲ ದರ್ಶನ ಮುಗಿಸ್ಕಡೆ ಗಾಯ್ಸ್. ಅಸ್ಲಿ ಆಟ ಇವಾಗ ಶುರು ಹೇಳ್ಬೇಕು ಅಂದ್ರೆ. ಇವಾಗ ಫಾರೆಸ್ಟ್ಗೆ ಹೋಗ್ಬೇಕು. ಇವಾಗ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನೋಡಿ, ರಂಗಾಯಣ ದುರ್ಗ ಅಂತ ಇದೆ. ಅದು ಅಂದ್ರೆ ಊರ್ ಊರ್ ತೋರಿಸ್ತದೆ, ಯಾವ ಊರ್ ಸೈಡ್ ಇದೆಯೋ ಆ ಊರ್ ಹೆಸರು ತೋರಿಸ್ತಾ ಇದೆ ಅಷ್ಟೇ ಅದು. ಯಾರನ್ನಾರ ಕೇಳೋಣ ಇಲ್ಲಿ. ಕಾಡ್ ಕಾಡ್ ಐತಲ್ಲ ಇಲ್ಲಿ, ಕಾಡ್ ಕಾಡು ಅಲ್ಲಿ ಎಲ್ಲೋ ಯಾವ ಕಡೆ ಇದ್ದ ಹೋಗೋದು, ಅದು ಒಳಕ್ ಹೋಗ್ಬೋದಲ್ಲ. ಯಾವ ಕಡೆ ಇದ್ದ ಹೋಗ್ಬೇಕು?
ಹಾ, ಇಲ್ಲ, ಗುಡ್ಡಕ್ಕೆ ಬೇಡ, ಕಾಡಿಗೆ ಹೋಗ್ಬೇಕು ನಾನು.
ಕಾಡಂದ್ರೆ ಈ ರೋಡ್ ಬಿಟ್ಟು ಹೋದ್ರೆ ಐನಹಳ್ಳಿ ಬರ್ತಿಲ್ಲ, ನಿಂಗನಹಳ್ಳಿ ಬರ್ತಿ.
ಹಾ.
ಎರಡು ಎರಡು ಊರ್ ತಗ ಸಿಗ್ತದೆ ಕಾಡು.
ಹೌದಾ? ಇದು ಐನಹಳ್ಳಿ ದಾಟಿ ಹೋಗ್ಬೇಕಾ ಅಥವಾ ಐನಹಳ್ಳಿಗೆ ಮುಂಚೆನಾ?
ಐನಹಳ್ಳಿಯಿಂದ ಇತ್ಲಾಗ ಹೋಗ್ಬೋದು, ನಿಂಗನಹಳ್ಳಿ ಹಿಂಗಾಕತ್ತೆ. ಅದು ಕಾಡ್ ಸಿಗ್ತದೆ, ಅದು ಕಾಡ್ ಸಿಗ್ತದೆ. ಎರಡು ಊರ್.
ಪ್ರಾಣಿ ಗೀಣಿ ಅದಾವ ಏನು?
ಇರ್ತಾವ್ರಿ, ಅವೇ ಮಾಡ್ತಾವ.
ಲೈವ್ ಲೊಕೇಶನ್ ಕಳಿಸಿ, ನಾನು ನೋಡ್ಕೊಂಬಿಡು. ಏನಾರ ಆತಂದ್ರೆ ಬಂದ್ಬಿಡು. ಹ್ಮ್.
ಹಂಗೆ ಎದಾಗ ಅಲ್ಲೇ ಒಂದ್ ನಾಲ್ಕು ವಿಡಿಯೋ ಮಾಡ್ಕೊಂಡ್ ಹತ್ರ ಹೋಗ್ಬಿಡ.
ಈ ಹಂಗ ಮೋಸ ಮಾಡ್ಬಾರ್ದು. ನಮ್ ಸಬ್ಸ್ಕ್ರೈಬರ್ ಇರೋದ್ ಕಮ್ಮಿ ಜನ ಅದಾರಂದ್ರು ಅವ್ರಿಗೆ ಮೋಸ ಮಾಡಕ್ ಇಷ್ಟಪಡಲ್ಲ ನಾನು. ಅವ್ರಿಗಾರು ಒಳ್ಳೊಳ್ಳೆ ಪ್ಲೇಸ್ ತೋರ್ಸೋಣ ಅಂತ ನನ್ಗೆ ನಮ್ ಸೈಡ್ ಇರೋದು. ಆ ಕಾಡಿಗೆ ಎಲ್ಲಿ, ಯಾವ ಕಡೆ ಇದೆ ಎಂಟ್ರಿ ಆಗೋದು? ಹಾ, ಹಿಂಗೆ ಹೋಗ್ಬೋದಾ ಕಾಡಿಗೆ? ಎಂಟ್ರಿ?
Baila conmigo toda la night.
ಹೌದಾ? ಏನಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರೇ ಏನು ಅದು ಅಡ್ಡ ಹಾಕಿರೋದು?
It's so real. Vuélvete loco.
ಈ ಕಾಡು ಒಳಗೆ ಎಂಟ್ರಿ ಆಗಕಂದ್ರೆ ಹಿಂಗೆ?
Sigue el ritmo, I'll show you how. Fuego en el aire.
1 litre water bottle ತಗೊಂಡು.
Feel the heat.
ಇಲ್ಲೆಲ್ಲ ಮ್ಯಾಪು ಗೀಪು ಏನೋ ತೋರ್ಸಲ್ಲ, ಅದಕ್ಕೋಸ್ಕರ ಜನರನ್ನ ಕೇಳ್ಕೊಂತ ಹೋದ್ ಇವಾಗ. ನುಗ್ಗ. ಸೊ ಅಸ್ಲಿ ಆಟ ಇವಾಗ ಶುರು ಗುರು. ನೋಡ್ರಿ ಧೂಳು. ಸೊ ಫೈನಲಿ ಕಾಡು ಎಂಟ್ರಿನಾ ಇವಾಗ? ಮೋಸ್ಟ್ಲಿ ಕಾಡು ಎಂಟ್ರಿನಾ ಏನೋ ಗೊತ್ತಾಗ್ತಿಲ್ವ. ಹೋಗಲ್ಲ, ಕ್ಲೋಸಾ? ಈ ಕಾಡು ಒಳಗೆ ಎಂಟ್ರಿ ಆಗಕ್ಕಂದ್ರೆ ಯಾವ ಕಡೆ? ಸುಮ್ಮನೆ ಹೋಗ್ಬೇಕು ಕಾಡಿಗೆ. ಹಾಂ.
ಇಲ್ಲ, ಹೋಗ್ತಿಲ್ಲ. ನಡ್ಕೊಂಡು ಹೋದಾದ್ರೂ ಹೋಗ್ಬೋದು.
ನಡ್ಕೊಂಡು ಹೋಗೋದಲ್ಲ, ಗಾಡಿ ತಗೊಂಡೆ ಹೋಗ್ಬೇಕು.
ಇಲ್ಲ, ಹೋಗಲ್ಲ.
Off-road ಗೀಫ್ ರೋಡ್ ಎಲ್ಲ ಮಾಡಕ್ಕಂತ ಕಾಡೊಳಗೆ ಹೋಗಕ್ಕಾಗಲ್ಲ. ಬೇರೆ ದಾರಿ ಎಲ್ಲಿಲ್ವಾ?
ಇಲ್ಲ.
ಹೌದಾ? ಯಾಕೆ ಎಲ್ಲ ಕಡೆ ಕ್ಲೋಸ್ ಮಾಡ್ಬಿಟ್ಟಾರ ಕಾಡಿಗೆ ಹೋಗೊಳಕ್, ಕಾಡೊಳಗೆ ಹೋಗೋದು?
ಬೈಕ್ ಬರಲ್ಲ, ನಡ್ಕೊಂಡು ಹೋಗೋದೇ ಜಾಸ್ತಿ.
ಹೆಂಗೈತೆ ಹೇಳಿದ್ನಲ್ಲ?
ಈ ಮುಳ್ಳು ಕಳ್ಳೆ ಹಿಂಗದ.
ಹಾಂ, ಹಿಂಗಿದ್ರು ಓಕೆ.
ಹಿಂಗಿಲ್ಲ.
ಹಾಂ.
ಒಂಥರ ಹಿಂಗ ಮುಳ್ಳು ಗಿಡ ಗಂಟೆ ಜಾಸ್ತಿ.
ಐತೆ ದಾರಿ.
ಮಲಮಚ್ಕೆರೆ ಐತ ಅಂತಾರ ನೋಡು, ಮಲಮಚ್ಕೆರೆ ಕೆರೆ.
ಮಲ್ಲಮ್ಮ ಚಿಕ್ಕಿರಿ ಕೆರೆ ನೋಡ್ತೀನಿ ಇರಿ ಬ್ರೋ, ಆ ಕಡೆನೇ ಹೋಗ್ತೀನಿ. Thanks bro.
Luna llena, shining down. Pies descalzos on the ground.
Fuerte, boom, boom, boom. Take me higher, feel the zoom. Ooh, yeah. Break it down, feel the sway. Cerca de mí, don't run away. Dembow beats, let's ignite.
ಹಿಂಗ್ ಹೋಗಿ ಮತ್ತೆ ಅಲ್ಲಿದ್ದು ಹಿಂಗ್ ವಾಪಸ್ ಬಂದು ಮತ್ತೆ ಈ ರೂಟ್ ಹೇಳಿದ್ರು ಅವರು. ಅದಕ್ಕೆ ಈ ಕಡೆ ಇದ್ದ ಹೋಗ್ತಾ ಇದೀನಿ. ಎಷ್ಟು 14 ಕಿಲೋಮೀಟರ್ ತೋರಿಸ್ತಾ ಇದೆ. ಇವತ್ತು ಬಿಡೋದ್ ಬೇಡ ಗುರು, ಹಂಗ್ ಡಿಸೈಡ್ ಆಗ್ಬಿಟ್ಟಿದೀನಿ ನಾನು. ಈ ಕಾಡು ಎಂಟ್ರಿ ಆದಂಗೆ ಒಂದು ಈ ಕಡೆ ಒಂದು ಬೋರ್ಡ್ ನೋಡಿದೆ. ಮಳೆ ಬೇಕೆ, ಒಳ್ಳೆಯ ಬೆಳೆ ಬೇಕೆ, ಹಾಗಾದರೆ ಕಾಡನ್ನು ಬೆಂಕಿಯಿಂದ ರಕ್ಷಿಸಿ. ಕಾಡಿಗೆ ಬೆಂಕಿ ಬಿದ್ದರೆ ನಾಡಿಗೆ ಆಗುವುದು ತೊಂದರೆ. ಗಿಡ ಮರಗಳು ಕಡಿಯೋದೊಂದು, ಅದ್ರಿಂದಾನೇ ಎಲ್ಲ ಪರಿಸರ ನಾಶ ಆಗೋದು ಸ್ಟಾರ್ಟ್ ಆಗಿರೋದು. ಅಲ್ಲೆಲ್ಲ ಬಂದೆ ನಾರ್ಮಲ್ ಎಂಟ್ರಿ ತರ ಆ ಕಡೆ ಎಲ್ಲ ಇತ್ತು. ಇವಾಗ ದೊಡ್ಡದಾಗಿ ಕಾಡ್ ಶೋ ಆಗೋದು ಇವಾಗ ನಮ್ಗೆ. ಇವಾಗ ನೋಡೋಣ ಯಾವ ಕಡೆ ನುಗ್ಗನ ಒಳಗಡೆ ಅಂತ ಇವಾಗ ನೋಡೋಣ. ಸೊ ಅಲ್ಲಿ ನೋಡ್ರಿ, ಕಳ್ಳಿ ಕಳ್ಳಿ ಐತೆ ಅಂತ ಹಾಕ್ಯಾರೆ. ಏನ್ ಹೇಳಿ, ಕಳ್ಳಿ ಅದ್ಯಾವುದೋ ಬ್ಲಾಕ್ ಚೀತಾ. ನೋಡಿ ನೋಡಿ, ಬ್ಲಾಕ್ ಚೀತಾ ಐತೆ ಐತೆ. ಕಳ್ಳಿ, ಏ ಕಳ್ಳಿ ಅಲ್ಲ ಅಲ್ಲ, ಬರ್ರಿ. ಹಸುಗಳು ಇದಾವೆ ಅಲ್ಲಿ. World forest, wow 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 wow! ಇನ್ನು ಹೆವಿಯ ಗ್ರೀನರಿ ಆಗಿರ್ಬೇಕಾಗಿತ್ತು. ಬಟ್ ಇದು ನಾನ್ ರಿವ್ಯೂ ಅಂದ್ರೆ ಒಬ್ರು ಯಾರೋ ಹಾಕಿದ್ರು ಗೂಗಲ್ ಅಲ್ಲಿ. ಅದು ನೀವು ಸೆಪ್ಟೆಂಬರ್, ಅಕ್ಟೋಬರ್ ಸೆಪ್ಟೆಂಬರ್ ಅಲ್ಲಿ ಬಂದ್ರೆ ಮಾತ್ರ ಫುಲ್ ಹೆವಿ ಗ್ರೀನರಿ ಆಗಿರುತ್ತೆ ಆ ಟೈಮಲ್ಲಿ ಮಾತ್ರ ಅಂದಿದ್ರು. ಜಿಂಕೆ ಜಿಂಕೆ ಐತ್ ನೋಡ್ರಿ, ಜಿಂಕೆ.
ಬರೀ ಇಂಥದೆಯಾ?
ಏನ್ ಬರೀ ಇವನ್ನ ಜಿಂಕೆನ, ಚಿರತೆನ, ಈ ಕರಡಿನ, ಏನ್ ಬರೀ ಬೋರ್ಡ್ಗಳೆಲ್ಲ ನೋಡ್ಕೊಂಡ್ ಹೋಗ್ತಾ ಇದೀವಿ ಕಾಡೊಳಗ್ ಬಂದು. ಏನ್ ಹೇಳ್ರಿ, ಇದು ಯಾವ ಫೀಲ್ ಕೊಡ್ತದ ಗೊತ್ತಾ? ಸೇಮ್ ಬಂಡೀಪುರ ಐತೆ ನೋಡ್ರಿ ಅದು. ಅಂದ್ರೆ ಫುಲ್ ಗ್ರೀನರಿ, ಫುಲ್ ಗ್ರೀನರಿ ಐತೆ. ಬಟ್ ಇದೊಂಚೂರು ಕಮ್ಮಿ ಐತೆ ಅಷ್ಟೇ ಅನ್ನೋದ್ ಬಿಟ್ರೆ, ಅದು ಬಿಟ್ರೆ ಮತ್ತೆ ಈ ಆನೆಗಳು, ಜಿಂಕೆಗಳು, ಆ ತರ ಜಾಸ್ತಿ ಪ್ರಾಣಿ ಇಲ್ಲ ಇಲ್ಲಿ ಅನ್ನೋದ್ ಬಿಟ್ರೆ, ಬಟ್ ಅದೇ ತರ ಫೀಲ್ ಕೊಡುತ್ತೆ ಮಾತ್ರ ಇಲ್ಲಿ. ನಮ್ ಉತ್ತರ ಕರ್ನಾಟಕ ಸೈಡ್ ಈ ತರ ಸೈಕ್ ಸೈಕ ಕಾಡೈತೆ ಅಂತ ನಾನು ಇವಾಗ್ಲೇ ಗುರು ನೋಡ್ತಾ ಇರೋದು ನಿಜವಾಗ್ಲೂ ರಿಯಲಿ. ಇಲ್ಲಿ ಹಾಕಿದ್ದಾರೆ ಪಾರ್ಕಿಂಗು ಮಾಡೋದು ಬರೋದು ಎಲ್ಲ ಅಂತ. ಇಲ್ಲೆಲ್ಲ ಬರ್ತವೆ ಏನೋ ಪ್ರಾಣಿಗಳು ಗೊತ್ತಿಲ್ಲ, ಅದಕ್ಕೋಸ್ಕರ ಹಾಕ್ಯಾರೆ. ಹಾ, ಬಂದು ನೋಡಿ ಪ್ರಾಣಿಗಳು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ. ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಳು.
ಇಲ್ಲಿ ನೋಡಿ, ಬಾಳ ಬಿದ್ರು ಬಸ್ ಸ್ಟ್ಯಾಂಡ್ ಗಾಯ್ಸ್ ಇದು. ಚಿರತೆ, ಅಪ್ಪಿತಪ್ಪಿ ಚಿರತೆ, ಕರಡಿ ಗಿರಡಿ ಬಂದ್ಬಿಟ್ರೆ ಏನ್ ಮಾಡೋದು ಅಂತ.
ಗಾಯ್ಸ್ ಗಾಯ್ಸ್ ಗಾಯ್ಸ್, ಕಾಡೊಳಗೆ ಬನ್ನಿ.
Latido fuerte, boom, boom, boom. Take me higher, feel the zoom. Ooh, yeah. Break it down, feel the sway.
ನೋಡೋಣ ಕಾಡೊಳಗೆ.
And bold beats, let's ignite. Dance with me through the night.
ನುಗ್ಗದೇನೋ ನುಗ್ಗಿನಿ ಗುರು ಕಾಡೊಳಗೆ ಹೆಂಗೆ ಹೆಂಗೆ.
Keep it going, queda igual.
ಬೇಕು ಬೇಕು ಅಸ್ಲಿ ಆಟ ಅನ್ಕೊಂಡು ನುಗ್ತಾ ಇರೋದು ಗಾಯ್ಸ್. ಎಲ್ ನೋಡ್ರಿ, ಎಲ್ಲಿ ನುಗ್ತಾ ಇದೀನಿ ನೋಡ್ರಿ ನೋಡ್ರಿ. ತಗೋ ನುಗ್ಗು.
Sol y arena, oh so bright. Baila conmigo toda la night. El ritmo suena, Can you feel?
ತಗೋ babe.
Move your body.
ಹೂವ ನಿನಗಾಗಿ. ಹೆಂಗಿದೆ ಹೂವ ಬೇಬ್? ತಗೋ babe, I love you babe, ತಗೋ ಬೇಬ್.
Sigue el ritmo, I'll show you how. Fuego en
ಬರೀ ಬೇಬ್, ಬರೀ ನಿನ್ಗೆ ಕೊಡೋದಾಯ್ತು, ಬರೀ ಗಾಡಿಗೆ ಕೊಡೋದಾಯ್ತು, ಎಲ್ಲ ಬೇಬಿ ಕೊಡೋದಾಗ್ಲಿಲ್ಲ ಜೀವನದಾಗ. ಬಡಿತದ ಬಡಿತದ, ಪಕ್ಕ ಬಡಿತದೆ ಬಗ್ಗಿಲ್ಲ ಅಂದ್ರೆ.
Shine like star.
O.
En el mar, keep it going, no queda igual.
ಗುರು, ಒಬ್ನೇ ಬೇರೆ ಬಂದಿನ್ ಗುರು. ಸೀರಿಯಸ್ಲಿ, ಯಾವ್ಯಾವ ಪ್ರಾಣಿ ಬಂದ್ರೆ ಅವಕ್ಕೆ ಆಹಾರ ಅಂತೂ ಫಿಕ್ಸ್ ನಾನು ಇವತ್ತು. ಯಾ, ಇಲ್ಲೊಂದಾರು ಟಚ್ ಆಯ್ತು.
Shining down,
ಹೋಗಿಲ್ವಾ?
On the ground. Latido fuerte, boom, boom, boom. Take me higher, feel the zoom.
ಹಾ.
Ooh, yeah. Break it down,
ಗುರು ಅವರು ಅರಣ್ಯ ಇಲಾಖೆಯವರು.
Don't run away.
but ಹೋಗಿಲ್ವಾ?
Bold beats, Dance with me through the night. Baila, sin parar.
ಹಾ.
Shake your body, shine like star.
ಗುರು ಅವರು ಅರಣ್ಯ ಇಲಾಖೆಯವರು. ಬಟ್ ಓ.
ನೋಡ್ರಿ, ಕಾಡಲ್ಲಿ ಎಣ್ಣೆ ಬಾಟ್ಲು ಎಲ್ಲ, ವಾಟರ್ ಬಾಟ್ಲು ಹಿಂಗ್ ಬಿದ್ದು ಬಿದ್ದು ಓಡಾಡ್ತಾವ ನೋಡಿ. ಇಲ್ಲಿ ಪಾರ್ಟಿ ಮಾಡೋರೆ. ಎಣ್ಣೆ ಬಾಟ್ಲು, ವಿಮಲ್ ಬಾಟ್ಲು ಬರೀ ಕಾಣಿಸ್ತಾವು. ಸೀರಿಯಸ್ಲಿ ಗುರು, ಎಲ್ಲಿಂದ ಆರಂಭವು ಏವೇನು ಇಳಿಸ್ಬೋದು ಬ್ರೋ, ಹೊತ್ಸಕ್ಕಾಗಲ್ಲಲ್ಲೋ, ಇಂಕ್ಲ ನಿಂಗೈತಲ್ಲ, ನನ್ಗೆ ಯಾಕೋ ಡೌಟು ಅಲೋ. ಒಬ್ನೇ ಇದೀನಿ ಗುರು, ಗುರು ಒಬ್ನೇ ಇದೀನಿ. ಇಂಕ್ಲೇನ್ ಮಾತ್ರ ಹಿಂಗೈತೆ, ವಿಡಿಯೋ ಹೆಂಗ್ ಕಾಣಿಸುತ್ತೆ ಗೊತ್ತಿಲ್ಲ, ಹೆವಿಯಾಗಿ ಹಿಂಗೈತೆ. ಅಲ್ಲಿ ಏನಾದ್ರು ಒಂದ್ ಹತ್ರ ಸ್ಟ್ರಕ್ ಆದ ಅಂದ್ರೆ ಪಕ್ಕ ಬೀಳ್ತೀನಿ ನಾನು. ಯಾಕೆ ಹೇಳಿ, ಇರೋದು ಒಬ್ನು, ಸಪೋರ್ಟಿಗೆ ಯಾರಿಲ್ಲ. ಹಿಂಗಿಳ್ದು ಹಿಂಗ್ ಹತ್ಬೇಕು, ಇಲ್ಲಿ ಇಳ್ಬೇಕು ಹತ್ಬೇಕು, ಇಲ್ಲಿ ಇಳ್ಬೇಕು ಹತ್ಬೇಕು. ಇದೆಲ್ಲ ಪುಂಗದ್ ಬೇಡ, ಆಗಲ್ಲ ಅಂತ ತಿಕ್ಕ ಮುಚ್ಕೊಂಡು ಬೇರೆ ಅಯ್ಯೋ, ಇಲ್ಲ ಹೋಗೋಣ ಅಂತ ನುಗ್ಗಿಸ್ತಾ ಇದ್ದೀನಿ ಕಾಡೊಳಗೆ. ಎಲ್ಲಿ ತಿರ್ಗೋದು ದಾರಿನೆಲ್ಲ? ಈ ಕಡೆ ಐತೆ. ನಮ್ ಸೈಡು ದೊಡ್ಡ ದೊಡ್ಡ ಮುಳ್ಳುಗಳು ಇರ್ತಾವ ಗುರು, ಅದೊಂದ್ ಭಯ ಹೊಡೆದ್ ಗಿಡ್ದ್ ಬಿಟ್ರೆ ಅಂತ. ಸೊ ಗಾಯ್ಸ್, ಫೈನಲಿ ಎಂಟ್ರಿ ಕಾಡಿಕ. ಸುಮ್ಮನೆ ನುಗ್ತಾ ಇದೀನಿ ಗುರು, ಎಲ್ಲಿ ಹೋಗ್ತಾ ಇದೀನಿ ಸೀರಿಯಸ್ ಆಗಿ ನಂಗಂತೂ ಗೊತ್ತಿಲ್ಲ.
Take me higher, feel the zoom. Break it down, feel the sway, cerca de mí, don't run away. Dembow beats, let's ignite, dance with me through the night.
Guru, gears ಬೇರೆ ಜಾಸ್ತಿ ಹಾಕಿಲ್ಲ ಗುರು ನಾನು, ಅದು ಒಂದು ಪ್ರಾಬ್ಲಮ್ ಐತೆ. ಅಲ್ಲಿ ಹತ್ಸಕ್ಕಾಗಿಲ್ಲ ಅಂದ್ರೆ ಅದೇ ಕಾರಣ, ಗೇರ್ಸ್ ಬೇರೆ ಇಲ್ಲ. ಓ ಕಲ್ಲು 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 ಗುರು. ಆ ಮುಳ್ಳು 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 ಹಿಡಿತು. ಮುಳ್ಳು ಮುಳ್ಳು ಗುರು ಅದು. ಓ ಹೊಡಿತು ಗುರು ಇಲ್ಲಿ ಸರಿಯಾಗಿ. ಅಪ್ಪ, ಇದು ಬಿಸಿಲು ಬೇರೆ ಗುರು, 1 ಗಂಟೆ ಆಗ್ತಾ ಬಂತು ಹತ್ತತ್ರ. ಹೆವಿ ಬಿಸಿಲು ಹೊಡಕತೈತಿ. ಅಂಥದ್ರಲ್ಲಿ ನಾನು ಇದನ್ನ ಮಾಡಕ್ ಬಂದಿದ್ದೀನಿ. ಉಫ್.
Let's ignite, dance with me through the night.
ನಾನು ಫಸ್ಟ್ ಆಫ್ ಆಲ್ ನಾನು ಬೇರೆ ಗೇರ್ಸ್ ಹಾಕಿಲ್ಲ ಇವತ್ತು ಬೇರೆ, ಅದು ಬೇರೆ ಗೇರ್ಸ್ ಒಂದು ದೇವಸ್ಥಾನಕ್ಕೆ ಹೋಗೋಕ್ಕಾಗಿತ್ತು, ಅದಕ್ಕೆ ಗೇರ್ಸ್ ಬಿಟ್ಟು ಬಂದ್ಬಿಟ್ಟೆ. ಅದು ಇಡೋಕ್ಕೆ ಬ್ಯಾಗು ಬೇರೆ ಈ ಥರ ಇತ್ತು, ಅದಕ್ಕೋಸ್ಕರ ಗೇರ್ಸ್ ಇಲ್ಲ. ಆ ರೀಸನ್ಗೋಸ್ಕರ ಫುಲ್ ಹೆವಿಯಾಗಿ ನುಗ್ಸಕ್ ಹೋಗಿಲ್ಲ ನಾನು. ಒಂದು ರೇಂಜಿಗೆ ಸುಮ್ಮನೆ ಕಾಡೊಳಗಡೆ ಬಂದಿದ್ದೀನಿ. ಅಂದ್ರೆ ಅಲ್ಲೊಂದು ಹೇಳಿದ್ನಲ್ಲ ತಪ್ಪು ಈ ಥರ ಇರೋದು, ಬಟ್ ಹತ್ಸ್ಬಾರ್ದಾಗಿತ್ತು. ಗೇರ್ಸ್ ಒಂದು ಯೋಚನೆ ಮಾಡಿದೆ, ಬಟ್ ಸಪೋರ್ಟಿಗೂ ಯಾರೂ ಇದ್ದಿಲ್ಲ. ಸುಮ್ಮನೆ ಆಮೇಲೆ ಬಿದ್ದರೆ ಫುಲ್ ಮತ್ತೆ ಗಾಡಿನೇ ಎತ್ತಕ್ಕಾಗಲ್ಲ, ಆ ರೇಂಜಿಗೆ ಬೀಳ್ತೀನಿ ಮತ್ತೆ ಅಲ್ಲಿ. ಅದಕ್ಕೋಸ್ಕರ ಗೇರ್ಸ್ ಇಲ್ಲದಕ್ಕೋಸ್ಕರ ಸ್ವಲ್ಪ ಅವಾಯ್ಡ್ ಮಾಡಿದೆ. ಓಕೆ ಗಾಯ್ಸ್, ಯಾರ್ಯಾರೆಲ್ಲ ನಮ್ಮ ವಿಡಿಯೋ ನೋಡಿದಾರ ಇಷ್ಟ ಆಯ್ತು ಅವ್ರಿಗೆಲ್ಲ thank you so much. ಹಂಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಎಲ್ರಿಗೂ. ಇಲ್ಲಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.